ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_57, 3x divided by 4 ಅಂದರೆ ನಾಲ್ಕನೇ 3x equal to ಎರಡನೇ 21 ಆದರೆ x ನ ಬೆಲೆ. ಉತ್ತರ ಎ 14, ಉತ್ತರ ಬಿ 21, ಉತ್ತರ ಸಿ 4, ಉತ್ತರ ಡಿ 0. ಸೊ ಇಲ್ಲಿ ಎಷ್ಟಿದೆ? 3x ಇದೆ ಅಲ್ವಾ? ಸೊ ಅಂಶದಲ್ಲಿ 3x ಇದೆ ಮತ್ತು ಛೇದದಲ್ಲಿ 4 ಇದೆ. ಈಕ್ವಲ್ ಟು ಇಲ್ಲಿ ಅಂಶದಲ್ಲಿ 21, ಛೇದದಲ್ಲಿ 2 ಇದೆ. ಈ ಛೇದದಲ್ಲಿರೋದನ್ನು ಈಕ್ವಲಿಂದ ಈ ಕಡೆ ಕಳಿಸೋಣ, ಅವಾಗ ಅದು ಅಂಶಕ್ಕೆ ಹೋಗುತ್ತೆ. ಹಾಗಾದರೆ 3x equal to 21 divided by 2 into 4. ಈ ಅಂಶದಲ್ಲಿರೋದನ್ನು ಛೇದಕ್ಕೆ ಕಳಿಸೋಣ. ಈಕ್ವಲಿಂದ ಈ ಕಡೆ ಬಂದರೆ ಅದು ಛೇದಕ್ಕೆ ಹೋಗುತ್ತೆ. ಅಂಶದಲ್ಲಿರೋದು ಛೇದಕ್ಕೆ, ಛೇದದಲ್ಲಿರೋದು ಅಂಶಕ್ಕೆ. ಈಗ 2 ಒಂದ್ಲಿ 2, 2 ಎರಡ್ಲಿ 4, 3 ಒಂದ್ಲಿ 3, 3 ಏಳ್ಲಿ 21. ಎಕ್ಸ್ ಈಕ್ವಲ್ ಟು 7 ಎರಡ್ಲಿ 14. ಸೊ ಉತ್ತರ ಎ 14. ನಮಸ್ತೆ, ಧನ್ಯವಾದಗಳು.